ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಬೆಳಗಿನ ಗುರುವಾರದ ಶುಭೋದಯಗಳು ಸ್ನೇಹಿತರೆ. ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದೀರೋ, ಹಾಗೆ ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದ್ದೀರೋ, ಹೊಸ ಕೆಲಸವನ್ನು ಶುರು ಮಾಡ್ತಿದ್ರೋ ಅವರೆಲ್ಲರಿಗೂ ಬಾಬಾರವರ ಅನುಗ್ರಹ ಆಶೀರ್ವಾದ ಸದಾ ಸಿಗಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಬಾಬಾರವರು ಇಂದಿನ ದೈವಿಕ ಸಂದೇಶದಲ್ಲಿ ಹೇಳುತ್ತಿದ್ದಾರೆ, ಮಗು, ನಿನ್ನಲ್ಲಿ ಈಗ ಹೊಸದೊಂದು ಉತ್ಸಾಹ ಮೂಡಲಿದೆ ಕಂದ. ಆ ಭರವಸೆಯಲ್ಲೇ ಮುಂದೆ ಸಾಗು, ನಿನ್ನ ಜೊತೆ ನಾನಿರುವೆ. ನಿನ್ನ ಭರವಸೆಯ ಈ ಪಯಣ ನಿನ್ನಲ್ಲಿ ನಿನ್ನ ಹೊಸ ಜೀವನದ ಈ ಅನುಭವಗಳೊಂದಿಗೆ ಸುಖ, ಶಾಂತಿ, ನೆಮ್ಮದಿ, ಗೆಲುವು ಪಡೆಯುವ ಸುಸಮಯವೂ ಇದೇ ಆಗಿದೆ ಮಗು. ನೀನು ಉತ್ತಮ ವ್ಯಕ್ತಿತ್ವದೊಂದಿಗೆ, ಶ್ರೇಷ್ಠ ಕರ್ಮಗಳೊಂದಿಗೆ ಶ್ರೇಷ್ಠತೆಯನ್ನು ಪಡೆದುಕೊಳ್ಳುವೆ. ಮಗು, ಇಂದಿನ ದಿನವನ್ನು ನಿನ್ನ ಆತ್ಮವಿಶ್ವಾಸದೊಂದಿಗೆ ಪ್ರಾರಂಭಿಸು ಕಂದ. ನಿನ್ನ ಜೊತೆ ನಾನಿರುವೆ. ನಿನ್ನಲ್ಲಿ ಅನೇಕ ರೀತಿಯ ಶಕ್ತಿಗಳಿವೆ, ಅವುಗಳನ್ನು ನಿನ್ನ ಅಭಿವೃದ್ಧಿಗಾಗಿ ಉಪಯೋಗಿಸು. ನಿನ್ನಲ್ಲಿಯೂ ನನ್ನ ಶಕ್ತಿಗಳಿವೆ ಎಂದ ಮೇಲೆ ನಿನ್ನ ಜೀವನದಲ್ಲಿ ಸೋಲಾಗಲು ಹೇಗೆ ಸಾಧ್ಯ ಕಂದ? ಎಲ್ಲವೂ ಶುಭವಾಗುತ್ತದೆ. ನೀನಂದುಕೊಂಡಂತೆ ನಿನ್ನ ಕನಸುಗಳು ಸಾಕಾರಗೊಳ್ಳುತ್ತವೆ, ನಿನ್ನ ಇಚ್ಛೆಗಳು ಪೂರ್ಣಗೊಳ್ಳುತ್ತವೆ, ನೀನು ಕಂಡ ಕನಸು ನನಸಾಗುತ್ತವೆ, ನಿನ್ನ ಕುಟುಂಬದ ಅಭಿವೃದ್ಧಿಯಾಗುತ್ತದೆ. ನಿನ್ನ ಶ್ರೇಷ್ಠವಾದ ಕರ್ಮಗಳ ಫಲ ಸಿದ್ಧವಾಗಿದೆ ಕಂದ. ನಿನ್ನ ಒಳ್ಳೆಯ ವ್ಯಕ್ತಿತ್ವದ ಬಲವೆಂಬಂತೆ ಸರಿಯಾದ ಸಮಯ ಕೂಡ ಬಂದಿದೆ. ಖಂಡಿತವಾಗಿಯೂ ಎಲ್ಲವೂ ಶುಭವಾಗುತ್ತದೆ ಮಗು. ನಂಬಿಕೆ ಇಡು, ಭರವಸೆಯೊಂದಿಗೆ ಮುಂದೆ ಸಾಗು. ನನ್ನ ಜೊತೆ ನನ್ನ ಸಾಯಿ ಇದ್ದಾರೆ ಎನ್ನುವ ನಿನ್ನ ದೃಢ ನಂಬಿಕೆಯಲ್ಲೇ, ನಿನ್ನ ವಿಶ್ವಾಸ ತುಂಬಿದ ಪ್ರಾರ್ಥನೆಯಲ್ಲೇ ಖಂಡಿತ ನಾನಿದ್ದೇನೆ ಮಗು. ಎಲ್ಲವೂ ಶುಭವಾಗುತ್ತದೆ. ನಿನಗೆ ನಿರಾಸೆ ಉಂಟು ಮಾಡಿದ ಜನರನ್ನ, ನಿರಾಸೆ ತುಂಬಿದ ಜೀವನವನ್ನು ನನ್ನ ಪಾದಗಳಿಗೆ ಸಮರ್ಪಣೆ ಮಾಡಿ ದೃಢ ವಿಶ್ವಾಸದೊಂದಿಗೆ ಮುಂದೆ ಸಾಗು. ಹೊಸದೊಂದು ದಾರಿ, ಹೊಸದೊಂದು ಅವಕಾಶ ನಿನ್ನ ಎದುರು ನೋಡುತ್ತಿದೆ. ಖಂಡಿತವಾಗಿಯೂ ನೀನಂದುಕೊಂಡ ದಾರಿಯಲ್ಲಿ ನಿನ್ನ ಗೆಲುವಿದೆ ಕಂದ. ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ಕಷ್ಟ ಮತ್ತು ಸುಖವೆಂಬುದು ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ ಕಂದ. ಆ ಎರಡು ಮುಖಗಳ ಅವಶ್ಯಕತೆ ನಿನ್ನ ಜೀವನದಲ್ಲಿ ನಿನಗಿದೆ ಕಂದ. ಒಂದು ಪಾಠ ಕಲಿಸಿದರೆ ಒಂದು ನಿನಗೆ ಉನ್ನತವಾದ ಶ್ರೇಷ್ಠವಾದ ಜೀವನವನ್ನು ಕರುಣಿಸುತ್ತದೆ. ನಂಬಿಕೆ ಇಡು. ನೀನು ಮುಚ್ಚಿದೆ ಎಂದುಕೊಂಡ ಒಂದು ಮುಚ್ಚಿದ ದ್ವಾರವನ್ನು ತೆಗೆಯುತ್ತಿರುವೆ. ನೀನು ಸೌಭಾಗ್ಯಶಾಲಿಯಾಗಿರುವೆ. ನಿನ್ನ ಜೀವನದಲ್ಲಿ ಒಂದು ಬಹುದೊಡ್ಡ ಬದಲಾವಣೆಯಾಗಲಿದೆ. ನಿನ್ನ ಸಫಲತೆ ಸುನಿಶ್ಚಿತವಾಗಿದೆ ಕಂದ. ಹೆದರಬೇಡ, ಭಯಪಡಬೇಡ. ಕೆಲವು ಜನರಿಂದ ನಿನ್ನ ಮನಸ್ಸಿಗೆ ನೋವಾಗಿದೆ. ಆ ನೋವುಗಳನ್ನು ನನ್ನ ಪಾದಗಳಲ್ಲಿ ಸಮರ್ಪಣೆ ಮಾಡಿ ಮುಂದೆ ಸಾಗು. ಸಂತೋಷ ನಿನ್ನ ಎದುರು ನೋಡುತ್ತಿದೆ. ನಿನ್ನ ಸಮಯ ಅನುಕೂಲವಾಗುತ್ತದೆ. ಯಾವುದೇ ಬಾಧೆಗಳು ನಿನ್ನನ್ನು ಬಾಧಿಸಲು ನಾನು ಬಿಡುವುದಿಲ್ಲ. ನೀನು ಜೀವನದಲ್ಲಿ ಬಹಳಷ್ಟು ಸಂಘರ್ಷಗಳನ್ನು ಮಾಡಿದ್ದೀಯ. ಖಂಡಿತವಾಗಿಯೂ ಆ ಸಂಘರ್ಷಗಳಿಗೆ ಫಲವೆಂಬಂತೆ ನಿನ್ನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ತುಂಬಿಸುತ್ತೇನೆ. ಮಗು, ನೀನು ಬಹಳ ಮುಗ್ಧನಾಗಿರುವೆ. ನಿನ್ನ ಮುಗ್ಧತೆಗೂ ಕೆಲವು ಬಾರಿ ಮೋಸವಾಗಿದೆ. ಆ ಕೊರಗು ನಿನ್ನನ್ನು ಕಾಡುತ್ತಿದೆ, ಆ ದುಃಖ ನಿನ್ನನ್ನು ಬಾಧಿಸುತ್ತಿದೆ. ನನಗೆ ತಿಳಿದಿದೆ ಮಗು, ದುಃಖಿಸಬೇಡ. ಅದು ಕೇವಲ ನಿನಗೆ ಒಂದು ಪಾಠವಾಗಿದೆ ಕಂದ.
ನಿನ್ನ ಸುಖದ ನೆಮ್ಮದಿಯ ಜೀವನ ನಿನ್ನ ಮುಂದೆ ನಿನ್ನ ಎದುರು ನೋಡುತ್ತಿದೆ. ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ನಿನ್ನ ಬಗ್ಗೆ ಆಡಿಕೊಂಡು ನಗುವವರನ್ನ ಹಿಂದೆಯೇ ಬಿಟ್ಟು ಬಿಡು. ನೀನು ಮುಂದೆ ಸಾಗು, ನಿನ್ನ ಜೊತೆ ನಾನಿದ್ದೇನೆ. ಬಹಳ ವೇಗವಾಗಿ ಸಫಲತೆ ಕಡೆಗೆ ನಿನ್ನ ಜೀವನ ಸಾಗುತ್ತಿದೆ. ಖಂಡಿತವಾಗಿಯೂ ನೀನು ನನ್ನ ಆಯ್ಕೆಯಾಗಿರುವೆ ಕಂದ. ಎಂದಿಗೂ ಮರೆಯದಿರು, ಕೊರಗದಿರು. ನನ್ನ ಕೃಪೆ ಸದಾ ನಿನ್ನ ಮೇಲಿದೆ ಕಂದ. ನಿನ್ನ ಜೀವನದ ಪ್ರತಿ ಕ್ಷಣ, ಪ್ರತಿ ಉಸಿರು, ಪ್ರತಿ ಸಂತೋಷ, ಪ್ರತಿ ಅಮೂಲ್ಯವಾದ ಕ್ಷಣಗಳನ್ನು ನಾನೇ ನಿನಗೆ ನೀಡಿರುವೆ. ನನ್ನ ಕೃಪೆಯಾಗಿದೆ. ಹಾಗಾಗಿ ಯಾವುದರ ಬಗ್ಗೆಯೂ ಯಾರ ಬಗ್ಗೆಯೂ ಚಿಂತಿಸಬೇಡ. ಮುಂದೆ ಸಾಗು, ನಿನಗೆ ಎಲ್ಲವೂ ಸಿಗುತ್ತದೆ. ನೀನು ಬಯಸಿದ ನೆಮ್ಮದಿಯ ಜೀವನ ನಿನ್ನದಾಗುತ್ತದೆ. ನಿನ್ನ ಮಕ್ಕಳ ಜೀವನ ಉತ್ತಮವಾಗಿಸುತ್ತಿರುವೆ. ಖಂಡಿತವಾಗಿಯೂ ಶ್ರೇಷ್ಠವಾದ ಫಲಗಳೊಂದಿಗೆ ನಿನ್ನ ಕುಟುಂಬವನ್ನು ಸಮೃದ್ಧಗೊಳಿಸುತ್ತಿರುವೆ ಮಗು. ಕೆಲವರ ತಪ್ಪುಗಳನ್ನು ಕ್ಷಮಿಸಿಬಿಡು. ಇನ್ನೆಂದಿಗೂ ಅವರನ್ನು ನಂಬಬೇಡ. ಮತ್ತೆಂದಿಗೂ ಅವರನ್ನು ನೆನಪು ಮಾಡಿಕೊಂಡು ಕೊರಗಬೇಡ. ನೀನು ಪ್ರೇಮ ತೋರಿದಾಗ, ದಯೆ ತೋರಿಸಿದಾಗ, ಹಾಗೆ ನೀನು ಕ್ಷಮಿಸಿದಾಗ ನೀನು ನನ್ನದೇ ಸ್ವರೂಪವಾಗಿರುತ್ತೀಯ. ಹಾಗಾಗಿ ಯಾರಿಂದಲೂ ನಿನಗೆ ಯಾವ ರೀತಿಯೂ ಕೆಡುಕುಂಟಾಗಲು ನಾನು ಬಿಡುವುದಿಲ್ಲ ಮಗು. ನಿನ್ನ ಜೀವನ ನನ್ನ ಪ್ರೇಮದ ಸಾಕ್ಷಿಯಾಗಲಿದೆ ಮಗು. ಯಾವುದಕ್ಕೂ ಹೆದರಬೇಡ. ನೀನು ಶಕ್ತಿಶಾಲಿಯಾಗಿರುವೆ, ದುರ್ಬಲನಲ್ಲ. ನೀನು ನನ್ನ ಅಂಶವಾಗಿರುವೆ ಕಂದ. ನಿನ್ನಿಂದ ಎಲ್ಲವೂ ಸಾಧ್ಯ. ನಿನ್ನ ಬಗ್ಗೆಯೇ, ನಿನ್ನ ಪ್ರಯತ್ನಗಳ ಬಗ್ಗೆಯೇ ಎಂದಿಗೂ ಸಂದೇಹ ಪಡಬೇಡ. ನಿನ್ನ ಜೊತೆ ನಾನಿದ್ದೇನೆ. ದೃಢ ವಿಶ್ವಾಸದೊಂದಿಗೆ ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ನಾನು ನಿನ್ನ ಆತ್ಮವಾಗಿರುವೆ, ನಿನ್ನ ಆತ್ಮಸಾಕ್ಷಿಯಾಗಿರುವೆ. ಎಂದಿಗೂ ನಿನಗೆ ತಪ್ಪು ದಾರಿಯನ್ನ ನಾನು ತೋರಿಸುವುದಿಲ್ಲ. ಯಾರೋ ನಿನ್ನ ಬಗ್ಗೆ ಏನೋ ಮಾತನಾಡಿಕೊಳ್ಳುತ್ತಿದ್ದಾರೆ ಎಂದು ಕೊರಗಬೇಡ ಕಂದ. ಆ ಮಾತುಗಳು ಕೇವಲ ನಿನಗೆ ಪಾಠವಾಗಿರಲಿ, ನಿನ್ನ ಜೀವನದ ಛಲವಾಗಿರಲಿ ಮಗು. ನಿನ್ನ ಜೀವನದ ಒಂದು ಮೆಟ್ಟಿಲಾಗಿರಲಿ, ಛಲವಾಗಿರಲಿ. ಆ ಮಾತುಗಳನ್ನು ಒಂದು ಪ್ರೇರಣೆಯಾಗಿ ತೆಗೆದುಕೊಂಡು ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ಎಂದಿಗೂ ನೀನು ನಿಂತ ನೀರಾಗಬೇಡ ಕಂದ. ಮಗು, ನಿನಗಾಗಿ ಒಂದು ಶುಭಗಳಿಗೆ ಬರಲಿದೆ ಕಂದ. ನಿನ್ನ ಜೀವನದಲ್ಲಿ ತುಂಬಿರುವ ಕಠಿಣತೆಗಳು ದೂರವಾಗುತ್ತವೆ. ನೀನು ಯೋಚಿಸುತ್ತಿರುವ ಕೆಲವು ಯೋಜನೆಗಳು ಸಫಲತೆ ಕಾಣುವ ಸಮಯವೇ ಇದಾಗಿದೆ. ಚಿಂತಿಸಬೇಡ ಮಗು, ನನ್ನ ಚಿಂತನೆ ಮಾಡು, ಎಲ್ಲವೂ ಶುಭವಾಗುತ್ತದೆ. ದಾರಿಯ ಅವಕಾಶಗಳು ತನ್ನಿಂದ ತಾನೇ ತೆರೆದುಕೊಳ್ಳುತ್ತವೆ. ನನ್ನ ಸಮಾಧಿಯ ಸಮಕ್ಷಮ ನಿಂತು ಮಾಡಿದ ನಿನ್ನ ಪ್ರಾರ್ಥನೆಯನ್ನ ನಾನು ಸ್ವೀಕರಿಸಿದ್ದೇನೆ. ಪ್ರಾರ್ಥನೆಗೆ ಪ್ರತಿಯಾಗಿಯೇ ನಾನು ನಿನ್ನ ಜೀವನವನ್ನ, ನಿನ್ನ ಮನೆಯನ್ನ ಪ್ರವೇಶ ಮಾಡಿದ್ದೇನೆ. ಖಂಡಿತವಾಗಿಯೂ ನೀನಂದುಕೊಂಡ ಸಾಧನೆ ನಿನ್ನಿಂದಾಗುತ್ತದೆ ಕಂದ. ಧೈರ್ಯದಿಂದ ಮುಂದೆ ಸಾಗು. ನಿನ್ನ ಭವಿಷ್ಯ ಸುರಕ್ಷಿತವಾಗಿದೆ. ಚಿಂತಿಸಬೇಡ, ನನ್ನ ಚಿಂತನೆ ಮಾಡು, ಎಲ್ಲ ಶುಭವಾಗುತ್ತದೆ. ನೀನಂದುಕೊಂಡಂತೆ ನಿನ್ನ ಕೆಲವು ಇಚ್ಛೆಗಳು ಈಡೇರುತ್ತವೆ. ಸ್ವಲ್ಪ ತಾಳ್ಮೆ ಇರಲಿ ಹಾಗೂ ನನ್ನಲ್ಲಿ ಭರವಸೆ ಇರಲಿ. ನಿನ್ನ ಬದುಕು ಸುಂದರವಾಗಿಸುತ್ತಿದ್ದೇನೆ. ನಿನ್ನ ಗೆಲುವು ನಿಶ್ಚಿತವಾಗಿದೆ ಕಂದ. ನೀನು ಬಹಳ ಶ್ರಮ ಪಡುತ್ತಿರುವೆ, ನನಗೆ ತಿಳಿದಿದೆ ಕಂದ. ಅದಕ್ಕೆ ತಕ್ಕ ಹಾಗೆ ನಾನು ನಿನ್ನ ಜೀವನದಲ್ಲಿ ಖುಷಿ ಮತ್ತು ನೆಮ್ಮದಿಯನ್ನು ತುಂಬಿಸುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ನನ್ನ ಭರವಸೆಯಿಂದ ನಾನೆಂದಿಗೂ ಹಿಂದೆ ಸರಿಯುವುದಿಲ್ಲ.
ಆ ಭರವಸೆಯೊಂದಿಗೆ ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ನನ್ನಲ್ಲಿ ಭರವಸೆ ಇಟ್ಟು ನಡೆಯುತ್ತಿರುವ ನಿನ್ನ ಜೀವನದಲ್ಲಿ ಭಾಗ್ಯೋದಯವಾಗುತ್ತದೆ ಕಂದ. ನೀನು ಸೌಭಾಗ್ಯಶಾಲಿಯಾಗಿರುವೆ. ಈ ಸಮಯ ನಿನ್ನ ಜೀವನವನ್ನು ಪೂರ್ಣ ರೀತಿಯಲ್ಲಿ ಬದಲಿಸುತ್ತದೆ ಕಂದ. ನಿನ್ನೊಳಗೆ ಒಂದು ಸಕಾರಾತ್ಮಕ ದಿವ್ಯ ಊರ್ಜೆಗಳು ಹೊರಹೊಮ್ಮುತ್ತವೆ ಕಂದ. ನೀನು ನನ್ನ ಅಂತರಾತ್ಮದ ಜೊತೆ ಬೆಸೆದುಕೊಳ್ಳುತ್ತಿರುವೆ. ನಿನ್ನ ಜೀವನದಲ್ಲಿರುವ ಕೊರತೆಗಳು ದೂರವಾಗುತ್ತವೆ. ನಿನ್ನ ಆರೋಗ್ಯ ಸುಧಾರಿಸುತ್ತದೆ. ಸಂಪೂರ್ಣವಾದ ವಿಶ್ವಾಸದೊಂದಿಗೆ ನೆಮ್ಮದಿಯ ಜೀವನ ನಡೆಸುತ್ತೀಯ. ಇದು ನನ್ನ ಆಶೀರ್ವಾದವಾಗಿದೆ. ನೋಡ ನೋಡುತ್ತಿದ್ದಂತೆ ನಿನ್ನ ಕೆಲವು ಕೆಟ್ಟ ಪರಿಸ್ಥಿತಿಗಳು ಬದಲಾಗುತ್ತವೆ. ಒಳ್ಳೆಯ ಸಮಯ ನಿನಗಾಗಿಯೇ ಬಂದಿದೆ. ನೀನು ತೆಗೆದುಕೊಳ್ಳುತ್ತಿರುವ ಸರಿಯಾದ ನಿರ್ಧಾರದ ಪ್ರತಿಯಾಗಿ ನಿನ್ನ ಭವಿಷ್ಯವನ್ನು ನಾನೇ ರೂಪಿಸುತ್ತಿರುವೆ. ಖಂಡಿತವಾಗಿಯೂ ನೀನು ಬಯಸಿದ ಜೀವನ ನಿನ್ನದಾಗುತ್ತದೆ. ನಿನ್ನ ಮಕ್ಕಳ ಏಳಿಗೆಯಾಗುತ್ತದೆ. ನಿನ್ನ ಕುಟುಂಬ, ನಿನ್ನ ಪೀಳಿಗೆ ಉದ್ಧಾರವಾಗುತ್ತದೆ ಕಂದ. ಏಕೆಂದರೆ ನನ್ನ ಸಂರಕ್ಷಣೆಯಲ್ಲಿ ಅವು ಸುರಕ್ಷಿತವಾಗಿವೆ. ಅನವಶ್ಯಕವಾದ ಭಯ, ಚಿಂತೆಗೆ ಒಳಗಾಗಬೇಡ.
ಅನವಶ್ಯಕ ವಿಚಾರಗಳನ್ನು, ಅನವಶ್ಯಕ ಜನರನ್ನು ನಿನ್ನಿಂದ ಸ್ವಲ್ಪ ದೂರವೇ ಇಡು.
ಇಲ್ಲಿ ಎಲ್ಲವೂ ನನ್ನ ಇಚ್ಛೆಯಂತೆ ನಡೆಯುತ್ತದೆ. ನನ್ನ ಪಾದಗಳಲ್ಲಿ ಶರಣಾಗಿದ್ದೀಯಾ ಎಂದರೆ ನಿಶ್ಚಿಂತೆಯಿಂದ ಪ್ರಾಮಾಣಿಕವಾಗಿ ನಿನ್ನ ಕೆಲಸ ಮಾಡು. ಫಲ ನಾನು ಸಿದ್ಧ ಮಾಡುತ್ತೇನೆ. ನಿನ್ನ ಮುಂದೆ ಎಲ್ಲರೂ ತಲೆಬಾಗುವಂತೆ ನಾನು ಮಾಡುತ್ತೇನೆ. ನಿನ್ನ ಶತ್ರುಗಳು ನಿನ್ನ ಮುಂದೆ ಕ್ಷಮೆಯಾಚಿಸುತ್ತಾರೆ. ನಿನ್ನ ಮನಸ್ಸಿಗೆ ನೋವುಂಟು ಮಾಡಿ ನಿನ್ನ ದುಃಖಕ್ಕೆ ಕಾರಣರಾದವರು ನಿನ್ನ ಮುಂದೆಯೇ ಬಂದು ಕ್ಷಮೆಯಾಚಿಸುತ್ತಾರೆ ಕಂದ. ಕಾಲ ಸಮಯ ಎಲ್ಲವನ್ನ ಸರಿಪಡಿಸುತ್ತದೆ. ನಂಬಿಕೆ ಇಡು. ತಾಳ್ಮೆ ಕಳೆದುಕೊಂಡು ದುಃಖಿಸಬೇಡ. ಎಲ್ಲ ರೀತಿಯ ಪರಿವರ್ತನೆಯ ಸಿದ್ಧತೆಯಾಗುತ್ತಿದೆ. ಎಲ್ಲ ಬದಲಾಗುತ್ತದೆ. ನೀನಂದುಕೊಂಡಂತೆ ನಿನ್ನ ಜೀವನ, ನಿನ್ನ ಕುಟುಂಬ ಸುಭೀಕ್ಷವಾಗಿರುತ್ತದೆ. ಇದು ನನ್ನ ಭರವಸೆಯಾಗಿದೆ. ನಾನು ನಿನ್ನ ಕೈ ಹಿಡಿದು ನಡೆಸುತ್ತಿದ್ದೇನೆ ಎನ್ನುವುದನ್ನು ಎಂದಿಗೂ ಮರೆಯಬೇಡ. ನಿನ್ನಿಂದಾದ ಕೆಲವು ತಪ್ಪುಗಳಿಗೆ ಕ್ಷಮೆಯನ್ನು ಕೊಟ್ಟಿದ್ದೇನೆ. ಹಾಗೆ ನಿನ್ನಿಂದಾಗುತ್ತಿರುವ ಶ್ರೇಷ್ಠವಾದ ಕರ್ಮದ ಉದ್ದೇಶಗಳಿಗೆ ನಾನು ಫಲವನ್ನೂ ನೀಡುತ್ತಿದ್ದೇನೆ. ಚಿಂತಿಸಬೇಡ. ನನ್ನ ಚಿಂತನೆ ಮಾಡುತ್ತಾ ಮುಂದೆ ಸಾಗು. ನಿನ್ನ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳು, ಅಡ್ಡಿ ಆತಂಕಗಳು ದೂರವಾಗುತ್ತವೆ. ನಿನ್ನ ಪ್ರತಿ ಪ್ರಾರ್ಥನೆಯನ್ನು ನಾನು ಸ್ವೀಕರಿಸುತ್ತಿದ್ದೇನೆ. ನೀನಂದುಕೊಂಡಂತೆ ನಿನ್ನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ತುಂಬಿಸುತ್ತೇನೆ. ನಿನ್ನ ಜೀವನದಲ್ಲಿ ಬಹುದೊಡ್ಡ ಬದಲಾವಣೆಗಳಾಗುತ್ತವೆ. ಆ ಬದಲಾವಣೆಗಳು ನಿನ್ನ ಜೀವನದಲ್ಲಿ ಕೆಲವರಿಂದ ಸಹಾಯ ಸಿಗುವಂತೆ ಮಾಡುತ್ತವೆ. ಆ ಸಹಾಯದಿಂದ ನಿನ್ನ ಜೀವನ ಪರಿಪೂರ್ಣವಾಗಿ ಬದಲಾಗುತ್ತದೆ. ಆ ಸಹಾಯಕ್ಕೆ ಪ್ರತಿಯಾಗಿ ನೀನೆಂದಿಗೂ ಕೃತಜ್ಞನಾಗಿರು ಕಂದ. ಏಕೆಂದರೆ ನೀನು ಏನು ನೀಡುತ್ತೀಯೋ ಅದೇ ನಿನಗೆ ಪದೇ ಪದೇ ಮರಳಿ ಸಿಗುತ್ತದೆ. ಇದುವೇ ನನ್ನ ಆಶೀರ್ವಾದವಾಗಿದೆ, ಕೃಪೆಯಾಗಿದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.